ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೆಕ್‌ಡೊನಾಲ್ಡ್ಸ್ ಇಂಡಿಯಾ ಸಿಎಸ್‌ಐಆರ್-ಸಿಎಫ್‌ಟಿಆರ್‌ಐ ಸಹಯೋಗದೊಂದಿಗೆ ತನ್ನದೇ ಆದ ಮೊದಲ ಪ್ರೋಟೀನ್ ಪ್ಲಸ್ ಸ್ಲೈಸ್ ಅನ್ನು ಬಿಡುಗಡೆ ಮಾಡಿದೆ. ನೂರು ಪರ್ಸೆಂಟ್ ಸಸ್ಯಾಹಾರಿ ನಾವೀನ್ಯತೆಯು ಮೆಕ್‌ಡೊನಾಲ್ಡ್ಸ್‌ನಲ್ಲಿ ತಿನ್ನುವುದರಲ್ಲಿ ಕ್ರಾಂತಿಯನ್ನುಂಟುಮಾಡುತ್ತದೆ, ಇದು ಸಾಟಿಯಿಲ್ಲದ ಪ್ರೋಟೀನ್ ಗ್ರಾಹಕೀಕರಣವನ್ನು ಸಕ್ರಿಯಗೊಳಿಸುತ್ತದೆ. ವೆಸ್ಟ್‌ಲೈಫ್ ಫುಡ್‌ವರ್ಲ್ಡ್ ನಿರ್ವಹಿಸುವ ಮೆಕ್‌ಡೊನಾಲ್ಡ್ಸ್ ಇಂಡಿಯಾ ಪಶ್ಚಿಮ ಮತ್ತು ದಕ್ಷಿಣ ಗ್ರಾಹಕರಿಗೆ ತಮ್ಮ ಪ್ರೋಟೀನ್ ಸೇವನೆಯನ್ನು ಹಿಂದೆಂದಿಗಿಂತಲೂ ಭಿನ್ನವಾಗಿ ವೈಯಕ್ತೀಕರಿಸಲು ಶಕ್ತಿಯನ್ನು ನೀಡುವ ಮೂಲಕ ತನ್ನ ಮನಸ್ಸಿನ ಭೋಗದ ಪ್ರಯಾಣದಲ್ಲಿ ಮತ್ತೊಂದು ದಿಟ್ಟ ಹೆಜ್ಜೆ ಇಟ್ಟಿದೆ. ಬ್ರಾಂಡ್ ಇಂದು ತನ್ನ ನವೀನ ಪ್ರೋಟೀನ್ ಪ್ಲಸ್ ಶ್ರೇಣಿಯನ್ನು ಬಿಡುಗಡೆ ಮಾಡುವುದಾಗಿ ಘೋಷಿಸಿದೆ, ಇದು ಯಾವುದೇ ಬರ್ಗರ್ ಐದು ಗ್ರಾಂ ಪ್ರೋಟೀನ್ ಅನ್ನು ಸೇರಿಸುವ ಮೊದಲ ರೀತಿಯ ನೂರು ಪರ್ಸೆಂಟ್ ಸಸ್ಯಾಹಾರಿ, ಸಸ್ಯ ಆಧಾರಿತ ಪ್ರೋಟೀನ್ ಸ್ಲೈಸ್ ಅನ್ನು ಒಳಗೊಂಡಿದೆ.
McDonald's Protein Slice in uh, South India. Yesterday we had a grand launch at uh, Mumbai uh, in the hands of Minister of uh, Maharashtra State at uh, Maharashtra. And uh, as uh, as the inputs from uh, McDonald's what we received, the, already the product is available in four forty outlets across uh, Western and uh, Southern uh, India. And uh, uh, in response is really overwhelming. Already uh, the slice which was launched yesterday itself is all sold out in the market, and uh, customers are looking for, for forward for it. So this is our second uh, venture uh, with uh, McDonald's, uh, last year being uh, a multi-millet bun, which has also seen a very good response, and the sales have uh, over overgone the, their uh, expectation. And all this is what the inputs which have gone from uh, got from the McDonald's, and we look forward for these kind of collaborations in future too. Thank you very much. Uh, McDonald's protein slice, which is available uh, in all, all the outlets. Uh, we request all of you uh, to go to the outlets and grab this uh, healthy protein slice. Thank you.
ಮಾರ್ಕೆಟಲ್ಲಿ ಆಯ್ತು ಹೆಂಗಿದೆ sir market?
It was launched, and uh, as per the inputs, it is available in all four forty outlets across Western and South India. So the response, as uh, of course, because yesterday only it has launched, uh, but the people have shown are being uh, showing interest, and this particular slice uh, contains five gram of uh, protein.
And it can be also even customized to have ten or fifteen gram of protein slice also in one uh, slice itself. So uh, as a health uh, pro, uh, you know alternative, this should be looking uh, look forward for.
So in one burger, if uh, you want, you can add one, two, three, as many slices depending on your need. Uh, a customer, if the person requires more protein, uh, the person can add to, uh, up to one, two, three layers of this protein slice, which each slice gives five gram of proteins. They can add to their vegetarian burgers, maybe their aloo tikki or uh, McVeggie.
ರೆಡಿನಾ? ರೆಡಿ.
ನಮಸ್ಕಾರ. ಸೊ ಇವತ್ತು ನಾವು ಮಾತಾಡ್ತಿರೋದು ಪ್ರೋಟೀನ್ ಸ್ಲೈಸ್ ಅಂತ. ಸೊ ಇದನ್ನ ನಾವು ಮೆಕ್ಡೊನಾಲ್ಡ್ಸ್ ಮತ್ತೆ C F T R I ಸಹಯೋಜನೆಯಲ್ಲಿ ಮಾಡ್ತಾ ಇರೋದು. ಇವರು ಮೆಕ್ಡೊನಾಲ್ಡ್ಸ್ ಅವರು ಏಳು ವರ್ಷದಿಂದ ಇದನ್ನ ಮಾಡ್ತಾ ಇದ್ದಾರೆ. ಒಳ್ಳೆಯ ಉತ್ಪನ್ನವಾದ ಅಥವಾ ಉತ್ತಮ ಗುಣದ ಆಹಾರ ಕೊಡಬೇಕು ಅಂತ ತುಂಬಾ ಕಷ್ಟಪಡ್ತಿದ್ದಾರೆ. ಸೊ ನಮ್ಮ ಜೊತೆ ಸಹಯೋಗದಿಂದ ಹೋದ ವರ್ಷ ನಾವು ಮಿಲೆಟ್ ಬನ್ ಅಂತ ಮಾಡಿದ್ದೀವಿ. ಸೊ ಅದು ರಿಲೀಸ್ ಮಾಡಿದ್ದಾರೆ ಮಿಲೆಟ್. ಇದು ನಾವು ಇವಾಗ ಮಾಡಿರೋದು ಪ್ರೋಟೀನ್ ಸ್ಲೈಸ್ ಮಾತ್ರ. ಸೊ ಇದು ಬರೀ ಪ್ಲಾಂಟ್ ಪ್ರೋಟೀನ್ಸ್. ಇವತ್ತು ನಾವು ಮಾತಾಡ್ತಿರೋದು ಪ್ಲಾಂಟ್ ಪ್ರೋಟೀನ್ಸ್. ಇದರಲ್ಲಿ ಹಾಲು ಮತ್ತೆ ಯಾವುದೇ ಆದರೂ ಬೇರೆ ಇದು ಅಡಿಟಿವ್ಸು ಏನೂ ಇಲ್ಲ ಇದರಲ್ಲಿ. ಇದನ್ನ ನಾವು ಆಕ್ಚುಲಿ ಒಂದು ಸ್ಲೈಸ್ ಅಲ್ಲಿ ಐದು ಗ್ರಾಮ್ ಪ್ರೋಟೀನ್ ಬರ್ತಿದೆ. ಸೊ ಈ ಐದು ಗ್ರಾಮ್ ನೀವು ಒಂದು ಬನ್ನಲ್ಲಿ ಇರೋ ಹದಿಮೂರರಿಂದ ಹದಿನಾಲ್ಕು ಪ್ರೋಟೀನ್ ಎಷ್ಟಿದೆಯೋ ಬನ್ನು ಮತ್ತೆ ಅದು ಒರಿಜಿನಲ್ ಏನು ಒಳಗಡೆ ನಾವು ಪ್ಯಾಟಿ ಹಾಕ್ತೀವಿ, ಅದರ ಮೇಲೆ ಐದು ಗ್ರಾಮು. ಸೊ ನಿಮಗೆ ಹತ್ತು ಗ್ರಾಮ್ ಬೇಕಂದ್ರೆ ಎರಡು ಸ್ಲೈಸ್ ಹಾಕೋಬೇಕು. ಇನ್ನು ಹದಿನೈದು ಬೇಕು ಅಂದ್ರೆ ಮೂರು ಸ್ಲೈಸ್ ಹಾಕೊಂಡು ತಿನ್ಬೋದು. ಇದು ಯೂಶಲಿ ನಾವು ಜಿಮ್ಮು, ಸ್ಪೋರ್ಟ್ಸು ಅವ್ರಿಗೆಲ್ಲ ಮತ್ತೆ ಈ ವಯಸ್ಕರಿಗೆ ಪ್ರೋಟೀನ್ ಡೆಫಿಷಿಯನ್ಸಿ ಬರುತ್ತೆ ಮತ್ತೆ ಪ್ರೋಟೀನ್ ಲಾಸ್ ಇರುತ್ತೆ. ಸೊ ಅಂಥವ್ರಿಗೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಮ್ಮ ಆಹಾರದಲ್ಲಿ ಸ್ವಲ್ಪ ಗುಣಮಟ್ಟ ಉತ್ತಮ ಮಾಡಬೇಕು ಅಂದ್ಬಿಟ್ಟು ಈ ಪ್ರೋಟೀನ್ ಸ್ಲೈಸ್ನ ನಾವು ಮಾಡಿದ್ದೀವಿ. ಇದು ಗ್ಲೂಟನ್ ಪ್ರೋಟೀನು ಅಂದರೆ ಗೋಧಿ ಮತ್ತೆ ಸೋಯಾ ಪ್ರೋಟೀನು ಮತ್ತೆ ಬಟಾಣಿ ಪೀ ಪ್ರೋಟೀನಿಂದ ಮೂರರಲ್ಲಿ ಮಾಡಿರೋದು. ಸೊ ಒಂದೊಂದಕ್ಕೂ ಅದ್ರ ಅದೇ ಆದ ಪರ್ಟಿಕ್ಯುಲರ್ ಟೆಕ್ಸ್ಚರ್ ಇರುತ್ತೆ. ಸೊ ಇವಾಗ ನಾವು ಇದು ವೀಟ್ ಪ್ರೋಟೀನ್ ಗ್ಲೂಟನ್ ತಗೊಂಡ್ರೆ ಅದು ಸ್ವಲ್ಪ ಚೂಯಿ ಚೂಯಿ ಆಗಿರುತ್ತೆ, ಅಗಿಬೇಕು. ಸೊ ಸೋಯಾ ಪ್ರೋಟೀನ್ ಅದರದೇ ಆದ ಒಂದು ಪರ್ಟಿಕ್ಯುಲರ್ ವಾಸನೆ ಇರುತ್ತೆ, ಸ್ವಲ್ಪ ಜೆಲ್ಲಿಂಗ್ ಅಬಿಲಿಟಿ ಇರುತ್ತೆ. ಪೀ ಪ್ರೋಟೀನು ನಾವು ಇವಾಗ ನಾವು ಏನು ಚೀಸ್ ಸ್ಲೈಸ್ ತಿಂತೀವಿ, ಹರಿದಾಗ ನಾವು ಹೇಗೆ ಬರಬೇಕು ಅದೇ ಥರ ಬರೋ ಹಾಗೆ ಈ ಮೂರು ಪ್ರೋಟೀನ್ ಇಟ್ಕೊಂಡು ನಾವು ಮಾಡಿದ್ವಿ. ಆಕ್ಚುಲಿ ಫ್ರೋಸನ್ ನಾವು ಫ್ರಿಡ್ಜಲ್ಲಿ ಇಡ್ಬೋದು. ಮುಂಚೆ ಕಂಪ್ಲೀಟ್ ಫ್ರೀಸ್ ಅಂದ್ರೆ ಮೈನಸ್ ಟ್ವೆಂಟಿ ಒಳಗಡೆ ಇಟ್ಟು ನಾವು ಮಾಡ್ತಿದ್ರು. ಅವ್ರು ಬೇರೆ ಚೀಸ್ದು ಹಾಲಂದು ಏನೇ ಪದಾರ್ಥ ಮಾಡಿದ್ರು ಜಾಸ್ತಿ ಫ್ರೀಸಿಂಗ್ ಟೆಂಪರೇಚರ್ ಇಡ್ತಿದ್ರು. ಇದು ನಾವು ಫ್ರಿಡ್ಜ್ ಟೆಂಪರೇಚರ್ಲೇ ಇಡ್ಬೋದು. ಸೊ ಕಂಪನಿ ಅವ್ರು ಏನ್ ಮಾಡ್ತಿದ್ದಾರೆ, ಇದನ್ನ ತಗೊಂಡ್ ಬಂದು ಒಂದು ದಿವಸ ಬೆಳಿಗ್ಗೆ ಆರು ಗಂಟೆಗಳ ಮಾತ್ರ ಇದು ಇಡೋದು. ಎನಿ ಪ್ರೋಟೀನ್ ಬೇಗ ಕೆಟ್ಟೋಗುತ್ತೆ. ಸೊ ಹಾಗಾಗಿ ಅದಕ್ಕಿಂತ ಸ್ವಲ್ಪ ಗುಣಮಟ್ಟ ಪರವಾಗಿಲ್ಲ. ಇದು ಆರು ಗಂಟೆ ಕಾಲ ಆಚೆ ಇಟ್ಬಿಟ್ಟು ನಾವು ತಿಂದ್ರು ಏನೂ ಆಗೋದಿಲ್ಲ. ನಿನ್ನೆ ಮುಂಬೈಯಲ್ಲಿ ಲಾಂಚ್ ಮಾಡಿದೀವಿ, ಮೆಕ್ಡೊನಾಲ್ಡ್ಸ್ ಔಟ್ಲೆಟ್ ಅಲ್ಲಿ ಲಾಂಚ್ ಮಾಡಿದೀವಿ. ಇವತ್ತು ನಾವು ಸೌತ್ ಇಂಡಿಯಾಗೆ ನಾವು ಮೈಸೂರಲ್ಲಿ ಸಿ ಎಫ್ ಟಿ ಆರ್ ಐಲಿ ಮಾಡ್ತಾ ಇದ್ದೀವಿ. ನೂರ ನಲವತ್ನಾಲ್ಕು ಔಟ್ಲೆಟ್ ಇದೆ ಎಲ್ಲ ಕಡೆ, ವೆಸ್ಟ್ ಅಂಡ್ ಸೌತ್.
ಪೂರ್ತಿ ಸಿಗುತ್ತೆ, ತಗೋಬಹುದು.
ಶುಗರ್ ಇರೋ
ಬಟ್ ಅವಾಗ ಮಿಲೆಟ್ ಬನ್ ತಗೋಬೇಕು. ಇದೇ ಬನ್ನು ಸ್ವಲ್ಪ ಮೈದಾ ಆಗದೆ ಇರ್ಬೋದು. ಮಾಡಿಲ್ಲ.
ಮಾಡಿಲ್ಲ.
ಆಹಾ, ಇಲ್ಲ, ಬನ್ ಮಾತಾಡ್ತಿರೋದು. ಮಿಲೆಟ್ ಬನ್ನಲ್ಲಿ ಮೈದಾ ಇರಲ್ಲ. ನಮ್ದು ಪ್ರೋಟೀನ್ ಸ್ಲೈಸ್ ಅಲ್ಲಿ ಇಲ್ಲ. ಅವರು ನೀವು ಬೇರೆ ಹೆಲ್ತ್ ಇವ್ರಿಗೆ ಅಂತ ತಗೋಬಹುದು. ಇದರಲ್ಲಿ ಮೈದಾ ಇರುತ್ತೆ.
ಪ್ರೈಸ್ ಎಷ್ಟು?
Price ಒಂದು ಸ್ಲೈಸ್ಗೆ ಇಪ್ಪತ್ತೈದು.
Oh, twenty-five rupees uh, per slice.
ನಿಮ್ದು ಬನ್ ಎಷ್ಟು, ನೂರ ಅರವತ್ತು, ನೂರ ಇಪ್ಪತ್ತು ಎಷ್ಟು, ಅದ್ರ ಮೇಲೆ ಇಪ್ಪತ್ತೈದು ರೂಪಾಯಿ ಒಂದು ಸ್ಲೈಸ್.
ಅಲ್ಲಿ ಎರಡು.
ಎರಡು ಸ್ಲೈಸ್ ಐವತ್ತು ರೂಪಾಯಿ. ಹ್ಮ್. ಅದು ನಿಮ್ಮ ಪ್ರೋಟೀನ್ ಎಷ್ಟು ಬೇಕು. ಈಗ ನೀವು ಜಿಮ್ಗೆ ಹೋಗೋರು, ಚೆನ್ನಾಗಿ ಓಡೋರು ಅಂತವರು ನೀವು ಮೂರು ಸ್ಲೈಸ್ವರೆಗೂ ತಿನ್ಬೋದು.
Also, ma'am,
calories ಎಷ್ಟು?
In in one how much calories?
ಇದು ನೀವು Slice ಬಗ್ಗೆ ಮಾತಾಡ್ತಿದ್ರೆ, ಬನ್ ಫುಲ್ ಹೇಳ್ತಿದ್ದೀರ.
Total. Including.
ನನ್ನ ಹೆಸರು ಚೇತನ ಅಂತ.
something.
ನಾನು Traditional Foods and Applied Nutrition ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತೀನಿ, ಸಿ ಎಫ್ ಟಿ.